ಫಸ್ಟ್ ಆಫ್ ಆಲ್ ದಿಸ್ ಮೂವಿ ವಾಸ್ ಸಪೋಸ್ ಟು ಬಿ ಡೆನ್ ಬೈ ಪಾಪ್ಯುಲರ್ ಕನ್ನಡ ಡೈರೆಕ್ಟರ್ ಲಾಸ್ಟ್ ಮೂಮೆಂಟ್ನಲ್ಲಿ ಅವರು ಬೇರೆ ಏನೋ ಶೆಡ್ಯೂಲ್ ಇದೆ ಅಂತ ಹೇಳ್ಬಿಟ್ಟು ದರ್ ವಾಸ್ ಸಮ್ ಕನ್ಫ್ಯೂಷನ್ ಆಫ್ಟರ್ ದಟ್ ಪವಿತ್ರನ್ ಲೆಜೆಂಡ್ ಡೈರೆಕ್ಟರ್ ಅವರೇ ಪ್ರಭುದೇವನ ಇಂಟ್ರೊಡಕ್ಷನ್ ಮಾಡಿದ್ದು ಆಮೇಲೆ ಪವಿತ್ರನ್ ಸರ್ ಬಂದು ವಿಜಯ್ ಆಕ್ಟರ್ ವಿಜಯ್ ತಂದೆ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಜಾಯ್ನ್ ಆಗಿದ್ರು ಫಸ್ಟ್ ಆಮೇಲೆ ಇವಾಗ ಶಂಕರ್ ಐ ಫಿಲ್ಮ್ ಶಂಕರ್ ಇಂಡಿಯನ್ ಟೂ ಮೂವಿ ಡೈರೆಕ್ಟರ್ ನಮ್ಮ ಪೈತ್ರಣಿ ಸರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇದ್ರು ಅಂಡ್ ಪೈತ್ರಣಿ ಸರ್ ಇಸ್ ಲೆಜೆಂಡ್ ಡೈರೆಕ್ಟರ್ ಬಿಗ್ ಬಡ್ಜೆಟ್ ಮೂವೀಸ್ ಎಲ್ಲ ಮಾಡಿದ್ರು ಅವ್ರದು ಪಾಪ್ಯುಲರ್ ಪ್ಲೇಸ್ ಬಂದು ಬ್ಯಾಂಗ್ಳೂರ್ ಸಿಟಿ ಸೂರ್ಯನ್ ಲಾರ್ಡ್ ಆಫ್ ಮೂವೀಸ್ ಇಸ್ ಡನ್ ಸೊ ಒನ್ಸ್ ನಮ್ಮ ಕನ್ನಡ ಡೈರೆಕ್ಟರ್ ಪಾಪುಲರ್ ಡೈರೆಕ್ಟರ್ ಏನೋ ಸ್ವಲ್ಪ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಕನ್ಫ್ಯೂಷನ್ ಇಲ್ಲಿ ಲಾಸ್ಟ್ ಮೂಮ್ನಲ್ಲಿ ಶೆಡ್ಯೂಲ್ ಕ್ಯಾನ್ಸಲ್ ಆಯಿತು ಆಮೇಲೆ ನಾನು ಪೈತ್ರಣ್ ಸರನ್ನು ಅಪ್ರೋಚ್ ಮಾಡಿದ್ದೆ ಸರ್ ಆಯಿತು ಅವ್ರಿಗೆ ಇಷ್ಟ ಆಯಿತು ಕನ್ನಡನಲ್ಲಿ ಮಾಡಬೇಕು ತುಂಬ ದಿವಸ ಅಂತ ಆಪರ್ಚುನಿಟಿ ಬಂತು ಅಂತ ನಾನು ಐ ವಾಸ್ ಆಲ್ಸೋ ವೆರಿ ಸ್ಟಬ್ ಅನ್ನ ಅಟ್ಟ ನಾನು ಕನ್ನಡ ಮೂವಿ ಫಸ್ಟ್ ಪ್ರೊಡಕ್ಷನ್ ಮಾಡಬೇಕಂತ ಡಿಸ್ಟ್ರಿಬ್ಯೂಷನ್ ತಮಿಳ್ ತೆಲುಗು ಎಲ್ಲ ಮಾಡಿದ್ದೀನಿ ಇನ್ನೊಂದು ಮೂವಿನ ಸೆನ್ಸರ್ ಮಾಡಿ ಇಟ್ಟಿದ್ದೀನಿ ಆಫ್ಟರ್ ದಿಸ್ ಐ ಟು ರಿಲೀಸ್ ಆ್ಯಂಡ್ ಅಫ್ಕೋರ್ಸ್ ಹೀರೋ ಮೈ ಚೈಲ್ಡ್ಹುಡ್ ಫ್ರೆಂಡ್ ಸರ್ ನೀನೇ ಮಾಡು ಅವರು ಮಾಡಿದ್ದಾರೆ ಒಂದು ನಾಲ್ಕೈದು ಮೂವಿ ಸರ್ ನೀನೇ ಮಾಡು ಅಂತ ಹೇಳಿ ಹೀರೋಯ್ ಚೆನ್ನಾಗಿ ಮಾಡಿದ್ದಾರೆ ಬಂದಿಲ್ಲ ಆಮೇಲೆ ಸಾಧುಕೋಕಲ ಇವಾಗ ಫೋನ್ ಮಾಡಿದ್ರು ಕಂಠೀರವ ಸ್ಟುಡಿಯೋಟಿಂಗ್ ಸಿಕ್ಕಾಕೊಂಡಿದ್ದೀನಿ ಪ್ರಕಾಶ್ ನೆಕ್ಸ್ಟ್ ಟೈಮ್ ಇದು ಮಾಡೋಣ ಫಂಕ್ಷನ್ಸ್ ವೆರಿ ಮಚ್ ಥ್ಯಾಂಕ್ಫುಲ್ ಟು ಕನ್ನಡ ಆಡಿಯನ್ಸ್ ಕಬಿರಾಜ್ ಸರ್ ಅರ್ಜುನ್ ಜನಯಾ ಸರ್ ಆಲ್ ದಿ ಕೋ ಸರಿ

ಶ್ರೀ ಪಳ್ಳಿ ಪ್ರಕಾಶ್ ನಿರ್ಮಾಣದಲ್ಲಿ ತಯಾರಾಗಿರುವ ಕರ್ಕಿ ನಾನು ಬಿ ಎಲ್ ಎಲ್ ಬಿತ್ರದ ಪರ್ಫೆಕ್ಟ್ ಪತ್ರಿಕಾ ಗೋಷ್ಠಿಗೆ ಆಗಮಿಸು ಆಗಮಿಸುವ ನನ್ನ ಎಲ್ಲ ಪ್ರೆಸ್ ಮತ್ತು ಮೀಡಿಯಾ ಮಿತ್ರರಿಗೆ ಈ ಆಧುನಿಕ ಆ ಆಧುನಿಕ ಸಮಾಜದಲ್ಲಿ ಒಂದು ಒಳ್ಳೆ ಸಿನಿಮಾ ಎಸ್ಎನ್ಸು ಕಾಣವೇ ಬೇಕಾದರೆ ಅದರದಲ್ಲಿ ಬಾಗು ಬಾಲು ಮೀಡಿಯಾ ಬಹುಬಾಲು ಮೀಡಿಯಾ ಪ್ರೆಸ್ ಸಪೋರ್ಟ್ ಇರುತ್ತದೆ ಈ ಚಿತ್ರ ನಿರ್ಮಾಣ ಮಾಡಿದ ಶ್ರೀ ಪ್ರಕಾಶ್ ಪಳನಿ ಅವರಿಗೂ ದೊಡ್ಡ ಲಾಭ ಮತ್ತು ತಂದು ಕೊಡು ಕೊಡು ಬೇಕಂದು ಹೆಸರು ತಂದು ಕೊಡು ಬೇಕಂದು

ಭೇಟಿ ಹಾಕಿದ ಭೇಟಿ ಹಾಕಿದೀನಿ ಧನ್ಯವಾದಗಳು ಸಾರಿ ಸರ್ ಬಿಕಾಸ್ ಐ ವಾಂಟ್ ಟು ಐ ಡೋಂಟ್ ವಾಂಟ್ ಇನ್ ಅದರ್ ಲ್ಯಾಂಗ್ವೇಜ್ ಸೊ ಐ ವಾಂಟ್ ಟು ಲರ್ನ್ ಕನ್ನಡ ಬಿಕಾಸ್ ದಿಸ್ ಇಸ್ ದ ಫಸ್ಟ್ ಸ್ಟೆಪ್ ಕನ್ನಡ ಇಂಡಸ್ಟ್ರಿ ವೈ ಓಕೆ ದೆನ್ ಸಾರಿ So, we have a uh, few media people, they are very senior, so they know about your movies. Yeah. So, so Kannada Cinema, you have done a movie with Ramesh sir and uh, Sudharani, ma'am, too. Oh, that is my first movie. In '91. Sudharani, I changed her name yes, Shali uh, and Ramesh also. That is a super duper hit at the time. 200 days, uh, 2000, uh, 91. 1991, that is my first movie. Sir, any questions? Madhinder? And I shot the next movie, Suryan. very big hit in at the time, 92. I shot maximum scenes in MG Road. And also, I got uh, 2 3 awards in Kannada. also. Dr. Rajagumar sir, he cut me and also he gave a momentum to me. And also, he told, What is this year? You came from Chennai, uh, you shot uh, such a wonderful chase in MG Road. 92. That is very big. Yes, sir. So, yes, sir. In How? Telugu Monday Sirudu, the same name. Yeah, okay.